ಟಿಬಿ ಡ್ಯಾಂ ಹೊಸ ಗೇಟ್ ಬದಲಾವಣೆಗೆ ಹರಸಾಹಸ, ನೂರಾರು ತಜ್ಞರಿಂದ ನಡೀತಾ ಇದೆ ಅಳವಡಿಕೆ ಕಾರ್ಯ. ಬಿಗಿ ಭದ್ರತೆ ಮಧ್ಯೆ ಕಾರ್ಯಾಚರಣೆ. ಜಲಾಶಯಗಳ ಸುರಕ್ಷತೆ ಸಮಿತಿ ರಚನೆ, ಎಲ್ಲ ಡ್ಯಾಂಗಳನ್ನು ಪರಿಶೀಲಿಸಿ ವರದಿ ನೀಡಿ ಜಲಸಂಪನ್ಮೂಲ ಇಲಾಖೆ ಸೂಚನೆ. ಗ್ಯಾರಂಟಿ ಬದಲಾವಣೆ ಮಾತೇ ಇಲ್ಲ, ಯಾವ ಸಚಿವರ ವಿರುದ್ಧ ಮಾತನಾಡಿಲ್ಲ, ಚನ್ನಪಟ್ಟಣಕ್ಕೆ ನಾನೇ ಅಭ್ಯರ್ಥಿ ಎಂದ ಡಿಕೆಶಿ. ಕಾಂಗ್ರೆಸ್ ಕೊಟ್ಟ ಭಿಕ್ಷೇಂದ್ರ ವಿಜೇಂದ್ರ ಎಂಎಲ್ಎ ಅವ್ರ ಜೊತೆ ನಾನು ಹೊಂದಾಣಿಕೆ ಆಗಲ್ಲ, ವಿಜಯಪುರದಲ್ಲಿ ಶಾಸಕ ಯತ್ನಾಳ್ ಕಿಡಿ.